ಮೊಗಕ್ಕೆ ಹೊತ್ತಿರ ಆಭರಣವೇ ಜೀವನದ ಸೌಂದರ್ಯ. ಇಂದಿನ ನಮ್ಮ ಈ ಡೈಮಂಡ್ ಫೆಸ್ಟ್ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳನ್ನ ವೇದಿಕೆಗೆ ಆಹ್ವಾನಿಸುವಂತಹ ಹೊತ್ತು. Rotarian Gayatri B, Panchayat development officer, Mundaje ಗ್ರಾಮ ಪಂಚಾಯತ್, Ranjith JC Ranjith HD, zone vice president, zone 15, JCI India, senior assistant professor, Mangalore Institute of Technology and Engineering, Venu Sharma, marketing consultant, Muliya, Shivakrishnamurthy, executive assistant, Muliya, Lohith Kumar, manager of Muliya Jewels. ತಮ್ಮೆಲ್ಲರನ್ನ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಬಂಧುಗಳೇ, 1944ರಲ್ಲಿ ಸ್ಥಾಪಿತವಾಗಿರುವಂತಹ ಈ ಮುಳಿಯ ಜುವೆಲ್ಸ್ ಏನಿದೆ, ದೇಶದಾದ್ಯಂತ ಹೆಸರುವಾಸಿಯಾಗಿರುವಂತಹ ಒಂದು ಮುಳಿಯ ಜುವೆಲ್ಸ್ ಆಗಿದೆ. ನಮ್ಮ ಬೆಳ್ತಂಗಡಿಯಲ್ಲಿ ಕಳೆದ 7 ವರ್ಷಗಳಿಂದ ಜನಪ್ರಿಯವಾಗಿರುವಂತಹ ಒಂದು ಆಭರಣ ಮಳಿಗೆಯಾಗಿದೆ. ಬರಿಯ ವ್ಯಾಪಾರ ಅಲ್ಲದೆ ಜನರಿಗೆ ಜನಮನ ಮೆಚ್ಚಿರುವಂತಹ ಒಂದು ಆಭರಣದ ಮಳಿಗೆಯಾಗಿದೆ. ನಮ್ಮ ತುಳುನಾಡಿನಲ್ಲಿ ಆಚರಿಸುವಂತಹ ಎಲ್ಲಾ ಹಬ್ಬಗಳನ್ನ ಇಲ್ಲಿ ಆಚರಿಸುತ್ತಾ, ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡುತ್ತಾ, ಹಲವಾರು ಸ್ಪರ್ಧೆಗಳನ್ನ ಆಚರಿಸುತ್ತಾ ಈ ನಮ್ಮ ಮುಳಿಯ ಜನರಿಗೆ ಅಚ್ಚುಮೆಚ್ಚಾದಂತಹ ಆಭರಣ ಮಳಿಗೆಯಾಗಿದೆ. ಹಾಗೆ ಈ ಒಂದು ಮುಳಿಯ ಸಂಸ್ಥೆಯು ಹಲವಾರು ಕಾರ್ಯಕ್ರಮಗಳಿಗೆ ಪ್ರಾಯೋಜಕತ್ವವನ್ನು ನೀಡುವುದರ ಮೂಲಕ ಎಲ್ಲರ ಮನಸ್ಸಲ್ಲೂ ಮನೆಯಲ್ಲೂ ಮಾತಾಗಿರುವಂತಹ ಆಭರಣ ಮಳಿಗೆಯಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರನ್ನ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸುತ್ತಾ, ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತಾ, ಅತಿಥಿ ದೇವೋ ಭವ, ಇದು ನಮ್ಮ ಭಾರತೀಯ ಸಂಸ್ಕೃತಿ. ಅಂತೆಯೇ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಅತಿಥಿಗಳನ್ನ ಸ್ವಾಗತಿಸಲಿದ್ದಾರೆ ಲೋಹಿತ್ ಕುಮಾರ್ ಇವರು.
ವೇದಿಕೆಯಲ್ಲಿರುವ ಗಣ್ಯರೇ, ಅತಿಥಿಗಳೇ ಹಾಗೂ ನೆರೆದಿರ್ತಕ್ಕಂತಹ ಗ್ರಾಹಕ ಬಂಧುಗಳೇ, ಸುಮಾರು 80 ವರ್ಷಗಳಿಂದ ಗ್ರಾಹಕರಿಗೆ ಶುದ್ಧತೆಯ ಚಿನ್ನಾಭರಣ ಹಾಗೂ ಗುಣಮಟ್ಟದ ಸೇವೆಯನ್ನು ನೀಡುತ್ತಾ ಬಂದಿರುವ ಮುಳಿಯ ಜ್ಯುವೆಲ್ಸ್ನಲ್ಲಿ ಇದೇ ತಿಂಗಳ 3ರಿಂದ ವಜ್ರಾಭರಣಗಳ ಮಾರಾಟ ಹಾಗೂ ಪ್ರದರ್ಶನವನ್ನು ಗ್ರಾಹಕರ ಅಪೇಕ್ಷೆಯ ಮೇರೆಗೆ ನಮ್ಮ Belthangady, ಪುತ್ತೂರು, ಮಡಿಕೇರಿ, ಗೋಣಿಕೊಪ್ಪ ಹಾಗೂ ಬೆಂಗಳೂರು ಶಾಖೆಯಲ್ಲಿ ನಡೆಸುತ್ತಿದ್ದೇವೆ. ನಮ್ಮ ಈ Belthangady ಶಾಖೆಯಲ್ಲಿ ನಡೆಯುತ್ತಿರುವ ಈ ಒಂದು ಡೈಮಂಡ್ ಫೆಸ್ಟ್ನ ಉದ್ಘಾಟನಾ ಸಮಾರಂಭದಲ್ಲಿ ನಾವಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಮುಂಡಾಜೆ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಗಳು, ರೋಟರಿಯ ಸದಸ್ಯರು ಹಾಗೂ ನಮ್ಮ ನೆಚ್ಚಿನ ಗ್ರಾಹಕರು ಆದಂತಹ ಗಾಯತ್ರಿ ಪಿ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳು JCI zone 15ನ ಉಪಾಧ್ಯಕ್ಷರು, Mangaluru institute of technology Moodbidri ಇದರ ಸೀನಿಯರ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವ ನಮ್ಮ ಗ್ರಾಹಕರು ಹೌದು, ನನ್ನ ಆತ್ಮೀಯರು ಆಗಿರುವಂತಹ ರಂಜಿತ್ ಜಿ ಇವರಿಗೆ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ನಮ್ಮ ಮಾರ್ಕೆಟಿಂಗ್ ಅಸಿಸ್ಟೆಂಟ್ ಕನ್ಸಲ್ಟೆಂಟ್ ಆಗಿರುವಂತಹ ವೇಣು ಶರ್ಮಾ ಇವರಿಗೂ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ.
ಅದೇ ರೀತಿ ವೇದಿಕೆಯಲ್ಲಿರುವ ಮುಳಿಯ ಜ್ಯುವೆಲ್ಸಿನ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಆಗಿರುವಂತಹ ಶಿವಕೃಷ್ಣಮೂರ್ತಿ ಸರ್ ಇವರಿಗೂ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗ್ರಾಹಕ ಬಂಧುಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ, ನೆರೆದಿರ್ತಕ್ಕಂತಹ ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಧನ್ಯವಾದ.
ನಮ್ಮ ಇಂದಿನ ಕಾರ್ಯಕ್ರಮದ ಅತಿಥಿಯಾಗಿರುವ ರೊಟೇರಿಯನ್ ಗಾಯತ್ರಿ ಪಿ ಅವರಿಗೆ ರಚನಾ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಇನ್ನೋರ್ವ ಅತಿಥಿಯಾಗಿರುವಂತಹ JC Ranjit HD ಇವರಿಗೆ ದಿನೇಶ್ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಜೊತೆಗೆ ವೇಣು ಶರ್ಮಾ ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೆ ಸುಧೀರ್ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಶಿವಕೃಷ್ಣ ಮೂರ್ತಿ ಅವರಿದ್ದಾರೆ, ಅವರಿಗೆ ಅಶ್ವಥ್ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮುಳಿಯದ ಮ್ಯಾನೇಜರ್ ಆಗಿರುವಂತಹ ಲೋಹಿತ್ ಕುಮಾರ್ ಇವರಿಗೆ ಕೃಷ್ಣಪ್ಪ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಎಲ್ಲರನ್ನ ಸ್ವಾಗತಿಸಿದ ನಿಮಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಜ್ಯೋತಿ ತನ್ನ ಬೆಳಕನ್ನ ಎಲ್ಲೆಡೆ ಪಸರಿಸುತ್ತದೆ. ಅಂತೆಯೇ ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನ ದೀಪ ಪ್ರಜ್ವಲಿಸುವುದರ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ನೆರೆದಿರುವಂತಹ ಎಲ್ಲ ಅತಿಥಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಅತಿಥಿಗಳಿಗೂ ಧನ್ಯವಾದಗಳನ್ನು ಬಯಸುತ್ತಾ ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತಾ ನಮ್ಮ ಇಂದಿನ ಈ ಡೈಮಂಡ್ ಫೆಸ್ಟ್ನ ಇನಾಗ್ರೇಷನ್ ಕಾರ್ಯಕ್ರಮದ ಅತಿಥಿಯಾಗಿರುವಂತಹ ರೊಟೇರಿಯನ್ ಗಾಯತ್ರಿ ಪಿ ಅವರು ನಮ್ಮ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗ್ರಾಹಕರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಯಾವತ್ತು ಮುಳಿಯಕ್ಕೆ ಗ್ರಾಹಕಳಾಗಿ ಬರ್ತಾ ಇದ್ದಂಥ ನನಗೆ ಇವತ್ತು ಅತಿಥಿಯಾಗಿ ಆಗಮಿಸ್ತಾ ಇರುವಂಥದ್ದು ಬಹಳಷ್ಟು ಸಂತೋಷವನ್ನು ನೀಡಿದೆ. ಅದಕ್ಕಾಗಿ ನಾನು ಮೊತ್ತ ಮೊದಲ ಬಾರಿಗೆ ಮುಳಿಯದ ಎಲ್ಲ ಟೀಮಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ಬಿಸ್ನೆಸ್ ಅಂತ ಹೇಳಿದರೆ ಅಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹಾಸ್ಪಿಟಾಲಿಟಿ. ನಾನು ಈ ಒಂದು ಮಳಿಗೆಯಲ್ಲಿ ಮುಳಿಯದಲ್ಲಿ ಎಲ್ಲ ಸಿಬ್ಬಂದಿಗಳಲ್ಲಿ ಅಂತಹ ಒಂದು ಉತ್ತಮವಾದ ಹಾಸ್ಪಿಟಾಲಿಟಿಯನ್ನು ಕಂಡಿದ್ದೇನೆ. ಅದೇ ನಮಗೆ ಇಲ್ಲಿ ಬಂದು ನಾವು ಒಂದು ವೇಳೆ ಏನಾದರೂ ತಗೊಳ್ಬೇಕು ಅಂತ ಮನಸ್ಸಿಗೆ ಬಂದ ಕೂಡಲೇ, ಚಿನ್ನ ಖರೀದಿ ಮಾಡಬೇಕು ಅಂತ ಮನಸ್ಸಿಗೆ ಬಂದ ಕೂಡಲೇ, ನಂಗಂತೂ ಈಗ ಬೆಳ್ತಂಗಡಿಯಲ್ಲಿ ಕೂಡಲೇ ಮನಸ್ಸಿಗೆ ಬರುವಂಥದ್ದು ಮುಳಿಯ ಜುವೆಲ್ಲರ್ಸ್. ಸುಮಾರು 7-8 ವರ್ಷಗಳ ಹಿಂದೆ ನನ್ನ ಒಬ್ಬ ಆತ್ಮೀಯ ಗೆಳತಿ ಮೈಸೂರಲ್ಲಿದ್ದಾಳೆ. ಅವಳು ಬೇಸಿಕಲಿ ಅವಳು ಮೈಸೂರಿನವಳು. ಒಂದು ಒಳ್ಳೆ ಕರಿಮಣಿಯನ್ನು ಹಾಕೊಂಡಿದ್ಲು, ತುಂಬ ಚಂದ ಇತ್ತು. ಇದೆಲ್ಲಿ ತಗೊಂಡದ್ದು ಕೇಳಿದೆ. ಮೈಸೂರಿನವಳು ಆ ಕರಿಮಣಿಯನ್ನು ತಗೊಂಡದ್ದು ಮುಳಿಯದಲ್ಲಿ, ಪುತ್ತೂರಲ್ಲಿ. ಸೊ ಅಲ್ಲಿಂದ ನಂಗೂ ಆಯಿತು, ನಾನು ಕೂಡ ಮುಳಿಯಕ್ಕೆ ಒಂದ್ಸಲ ಭೇಟಿ ಕೊಡಬೇಕು ಅಂತ. ಅದೇ ಟೈಮಿಗೆ ಮುಳಿಯ ಇಲ್ಲಿ ಪ್ರಾರಂಭ ಆಗಿತ್ತು. ನಾನು ಅವತ್ತಿಂದ ಸಣ್ಣ ಪುಟ್ಟ ಬಂಗಾರದ ಖರೀದಿಗೆ ನಾನಿಲ್ಲಿ ಬರ್ತಾ ಇದ್ದೇನೆ. ನಂಗಂತೂ ತುಂಬ, ನಾನು ಒಬ್ಬ ಹ್ಯಾಪಿ ಕಸ್ಟಮರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇಲ್ಲಿರುವಂತಹ ಅಪೂರ್ವ ಕಲೆಕ್ಷನ್ಗಳು, ಅದು ಯಾವುದೇ ಸೆಕ್ಷನನ್ನು ತಗೊಳ್ಬೋದು ನಾವು. ಅದು ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ಅಥವಾ ನಾವು ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಉಡುಗೊರೆಯಾಗಿ ಅಥವಾ ಸ್ಮರಣಿಕೆಯಾಗಿ ಕೊಡಲಿಕ್ಕೆ ಇರುವಂತಹ ಬೆಳ್ಳಿಯ ಐಟಮ್ಗಳಿರ್ಬೋದು. ನಮ್ಮ ಸರ್ಕಾರಿ ಕಾರ್ಯಕ್ರಮಗಳು ಏನೇ ಆದರೂ ಕೂಡ ನಮಗೆ ನಮ್ಮ ಡಿಪಾರ್ಟ್ಮೆಂಟಲ್ಲಿರುವಾಗ ಡಿಪಾರ್ಟ್ಮೆಂಟಿನ ಕಾರ್ಯಕ್ರಮಗಳಿಗೆ ನಮಗೂ ಜವಾಬ್ದಾರಿ ಇರ್ತದೆ, ನಾವು ಓಡಿ ಬರೋದು ಇಲ್ಲಿಗೇನೆ. ಹಾಗಾಗಿ ಇಲ್ಲಿ ಅಂತಹ ಒಂದು ವಿಶಿಷ್ಟವಾದ ಸಂಗ್ರಹಗಳನ್ನು ನಾನು ಕಂಡಿದ್ದೇನೆ. ಇತ್ತೀಚೆಗೆ ಸ್ಟೋನ್ ಫೆಸ್ಟ್, ಏನದು ಜೆಮ್ ಸ್ಟೋನ್ ಫೆಸ್ಟ್ ಆಯಿತು. ಆವಾಗ ಕೂಡ ಒಂದ್ಸಲ ನಾವು ತಗೊಳ್ಳದಿದ್ರೂ ಪರವಾಗಿಲ್ಲ, ಮುಳಿಯಕ್ಕೊಂದ್ಸಲ ಹೋಗಿ ನೋಡಿ ಬರುವ ಅಂತ ಹೇಳುವಂಥ ಒಂದು ಅಪೇಕ್ಷೆ ನಮ್ಮೆಲ್ಲರಲ್ಲಿ ಇರ್ತದೆ. ಬಹುಶಃ ನಮ್ಮ ತಾಲೂಕಿನ ಎಲ್ಲ ಜನರಲ್ಲೂ ಆ ಅಪೇಕ್ಷೆ ಇರ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದ್ರೆ ಇಲ್ಲಿನ ಒಂದು ಆ ಸರ್ವಿಸ್, ನಗುಮುಖದ ಒಂದು ಸೇವೆ, ಅದು ಬಹಳಷ್ಟು ಜನರಿಗೆ ಖುಷಿ ಕೊಡ್ತಾ ಇದೆ. ಇವತ್ತು ಈ ಒಂದು ವಜ್ರದ ಫೆಸ್ಟ್, ಡೈಮಂಡ್ ಫೆಸ್ಟ್ ಅಂತ ಏನು ಪ್ರಾರಂಭ ಮಾಡಿದ್ದೀರಿ, ನಾನು ಆಗಲೇ ಬಂದು ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿದೆ ಆ ಸೆಕ್ಷನ್ಗೆ. ತುಂಬ ಒಳ್ಳೆಯ ಸಂಗ್ರಹಗಳು ಇವತ್ತು ಈ ಡೈಮಂಡ್ ಫೆಸ್ಟ್ನಲ್ಲಿ ನೋಡ್ಬೋದು ನಾವು. ಆದ್ರಿಂದ ಮಹಿಳೆಯರಿಗೆ ಯಾವತ್ತೂ ಆಕರ್ಷಕವಾಗಿರುವಂಥದ್ದು ಚಿನ್ನ, ಚಿನ್ನ ಮತ್ತೆ ಒಡವೆ ಮತ್ತೆ ಬಟ್ಟೆ. ಒಡವೆ ಎಷ್ಟೇ ದುಬಾರಿ ಆಗ್ತಾ ಹೋದ್ರೂ ಕೂಡ ತಗೊಳ್ಳುವವರ ಸಂಖ್ಯೆ ಕಡಿಮೆ ಆಗಲಿಲ್ಲ. ನಾವು 5-6 ವರ್ಷಗಳ ಹಿಂದೆ ಅಂದ್ಕೊಳ್ತಾ ಇದ್ದೆವು, ಚಿನ್ನಕ್ಕೆ ಬೆಲೆ ಕಮ್ಮಿ ಆದಾಗ ತಗೊಳ್ಳುವ, ಕಡಿಮೆ ಆದಾಗ ತಗೊಳ್ಳುವ ಅಂತ. ಆದ್ರೆ ಜಾಸ್ತಿ ಆದಾಗೇ ತಗೊಳ್ತಾ ಇದ್ದೇವೆ, ಯಾಕಂದ್ರೆ ಇನ್ನೂ ಜಾಸ್ತಿ ಆಗ್ತದೆ ಅಂತ ಹೇಳುವಂತ ಒಂದು ಆತಂಕ ನಮ್ಮೆಲ್ಲರಲ್ಲಿದೆ. ಆದ್ರಿಂದ ಇತ್ತೀಚೆಗೆ ಯಾರೋ ಬೇರೆ ಅಂಗಡಿಗೆ ಹೋದವರು ಹೇಳ್ತಾ ಇದ್ರು, ಚಿನ್ನದ ಅಂಗಡಿಗೆ ಹೋದವರು, ಅಲ್ಲಿ ರಶ್ ಅಲ್ಲಿ ಕಾಲು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂದ್ರೆ ಬೆಲೆ ಜಾಸ್ತಿ ಆದ್ರೂ ಕೂಡ ನಮ್ಮ ಒಂದು ಆ ಮಹಿಳೆಯರ ಆ ಆಭರಣದ ಕಡೆ ಇರುವ ತುಡಿತ ಇನ್ನು ಕಡಿಮೆ ಆಗ್ತಾ ಇಲ್ಲ, ಅದು ಆಗುದು ಕೂಡ ಇಲ್ಲ.
ಮತ್ತು ಇನ್ನೊಂದು ಮುಖ್ಯವಾದ ಸಂಗತಿ ಏನಂದರೆ, ನಾವು ಚಿನ್ನದಲ್ಲಿ ಇನ್ವೆಸ್ಟ್ ಮಾಡಿದರೆ ಅದು ಬಹಳಷ್ಟು ಮೌಲ್ಯಯುತವಾದ ಒಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಜಾಗವನ್ನು ನಾವು ಖರೀದಿ ಮಾಡಿದರೆ ಹೇಗೆ ಆ ಜಾಗದ ಬೆಲೆ 2, 3 ಅಥವಾ ಒಂದು 10 ವರ್ಷಗಳ ನಂತರ ಜಾಸ್ತಿ ಆಗ್ತದೋ, ಅದಕ್ಕಿಂತ ಜಾಸ್ತಿ ನಾವು ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿದರೆ ಅದರ ಬೆಲೆ ಜಾಸ್ತಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದನ್ನು ನಾನು ಇತ್ತೀಚೆಗೆ ಮನಗಂಡಿದ್ದೇನೆ. ಆದ್ದರಿಂದ ಇವತ್ತು ಇನ್ನೂ ಕೂಡ ಈ ಮುಳಿಯ ಶಾಪ್ ಎಕ್ಸ್ಟೆಂಡ್ ಆಗ್ತಾ ಇದೆ. ಜನರಿಗೆ ಈಗಾಗಲೇ ಇರುವ ಶಾಪಲ್ಲಿ ಬೇಕಾದಷ್ಟು ಕಲೆಕ್ಷನ್ಗಳಿವೆ. ವಜ್ರದ ಸೆಕ್ಷನಲ್ಲೂ ಕೂಡ ಬೇಕಾದಷ್ಟು ಸಂಗ್ರಹಗಳಿವೆ. ಇನ್ನು ಮುಂದಕ್ಕೂ ಕೂಡ ಈ ಮೇಲೆ ಆದಾಗ ಹೆಚ್ಚು ಕಲೆಕ್ಷನ್ಗಳು ಬರುವ ಸಾಧ್ಯತೆ ಇದೆ ಅಥವಾ ಬರ್ತದೆ ಅಂತ ನಮ್ಮ ಇಲ್ಲಿನ ಮ್ಯಾನೇಜರ್ ಹೇಳಿದ್ದಾರೆ. ಆದ್ರಿಂದ ನಮ್ಮ ತಾಲೂಕಿನ ಎಲ್ಲ ಜನರಿಗೆ ಅತ್ಯಂತ ಪ್ರೀತಿಯುತವಾಗಿರುವಂತಹ ಈ ಮುಳಿಯ ಜುವೆಲ್ಲರ್ಸ್ ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದಲಿ, ಗ್ರಾಹಕರಿಗೆ ಸಂತುಷ್ಟವಾದ ಸೇವೆಯನ್ನು ನೀಡುವಂತಾಗಲಿ ಅಂತ ಹಾರೈಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಿಮ್ಮ ಮುಳಿಯಾದ ಮೇಲಿನ ಅಭಿಮಾನ ಹಾಗೂ ಹಾರೈಕೆಗೆ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮದ ಮುಂದಕ್ಕೆ ನಮ್ಮ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿರುವಂತಹ ಶ್ರೀಯುತ ವೇಣು ಶರ್ಮಾ ಇವರು ಪ್ರಾಸ್ತಾವಿಕ ನೆಲೆಯಲ್ಲಿ ಮಾತಾಡಬೇಕಾಗಿ ಕೇಳಿಕೊಳ್ತೇನೆ.
ನಮಸ್ಕಾರ. ಗಿರೀಶ್ ಅವರಿಗೂ ಗಾಯತ್ರಿ ಅವರಿಗೂ ಸ್ವಾಗತಿಸ್ತಾ, ರಂಜಿತಿಗೂ ಸ್ವಾಗತಿಸುತ್ತಾ, ಹಿತನುಡಿ ಹೇಳಿದ್ದಾರೆ. 80 ವರ್ಷದ ನಡಿಗೆಯಲ್ಲಿ ಕಳೆದ 6 ವರ್ಷದಲ್ಲಿ, 5+ ವರ್ಷದಲ್ಲಿ 3800 ಇತ್ತು ನಾವು ಸ್ಟಾರ್ಟ್ ಮಾಡಿದಾಗ. ಇವರು ಹೇಳ್ದಂಗೆ 8000 ಆಗಿದೆ, ಡಬಲ್ ಆಗಿದೆ. ಮತ್ತು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ is gold ಅಂತ ಹೇಳ್ತೀವಿ ನಾವು. ಈಗ real estate, mutual fund, FD, government bond, ಚಿನ್ನ, ಇನ್ನು ಬೇರೆ ಇದೆ, ಕಮಾಡಿಟೀಸ್ ಇನ್ವೆಸ್ಟ್ಮೆಂಟ್ ಎಲ್ಲ ಇದೆ. ಇದೆಲ್ಲ ಇನ್ವೆಸ್ಟ್ಮೆಂಟಲ್ಲಿ ಚಿನ್ನ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್. ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಬಾಂಬೆಗೆ ಹೋದೆ, ನನ್ನ ಪರ್ಸ್ ಹೋಯಿತು ಅಥವಾ ಎಲ್ಲೋ ಹೋಯಿತು ಹೇಳಿದಾಗ ನನಗೆ ಲಿಕ್ವಿಡ್ ಕ್ಯಾಶ್ ಬರಬೇಕಾದ್ರೆ ಈ ಚೈನ್ ಕೊಟ್ಟರೆ ನಂಗೆ ಕ್ಯಾಶ್ ಸಿಗುತ್ತೆ. ಬೇರೆ ಎಲ್ಲೂ ನಿಮಗೆ ಪ್ರಾಪರ್ಟಿ ಊರಲ್ಲಿದೆ, ಅದು ಇದೆ ಅಂತ ಹೇಳಿದ್ರೆ ನಿಮಗೆ ಹಣ ಸಿಗಲ್ಲ. ಹಾಗಾಗಿ ಚಿನ್ನ ಯಾವಾಗಲೂ the investment ಸಕಾಲ. ನಾವು ಮುಳಿಯ ಆರಂಭ ಆದಾಗ 80 ವರ್ಷ ಹಿಂದೆ 2 ರೂಪಾಯಿ ಇತ್ತು ಚಿನ್ನಕ್ಕೆ ಗ್ರಾಮಿಗೆ. 2 ರೂಪಾಯಿ ಇದ್ದದ್ದು 8060, 8020 ಈ ರೇಂಜಲ್ಲಿದೆ. ಆಯಿತಾ? ಚಿನ್ನ is a safest investment ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಡೈಮಂಡ್. ಈಗ ಡೈಮಂಡ್ ಬಗ್ಗೆ ಎಷ್ಟೋ ಜನ ಮುಳಿಯವನ್ನು ನಂಬಿಕೊಂಡು ಅಥವಾ ಒಂದು ಕಂಪನಿಯ ನಂಬಿಕೊಂಡು ಡೈಮಂಡ್ ತಗೊಳ್ತಾರೆ. ಡೈಮಂಡ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಾಗುತ್ತೆ. ಡೈಮಂಡಲ್ಲಿ ಆ 4 ಕಟ್ ಇದೆ: ಕ್ಯಾರೆಟು, ಕ್ಲಾರಿಟಿ, ಕಲರು, ಸರ್ಟಿಫಿಕೇಷನ್ಸ್. ಇದು ಈ ನಾಲ್ಕನ್ನು ಹಿನ್ನೆಲೆಯಲ್ಲಿ ಡೈಮಂಡ್ ಪರ್ಚೇಸ್ ಮಾಡಬೇಕಾಗುತ್ತೆ.
ಓಕೆ, ಮುಳಿಯ ಇನ್ನೊಂದು ತಿಂಗಳಲ್ಲಿ, ಒಂದು ಒಂದೂವರೆ ತಿಂಗಳಲ್ಲಿ ದೊಡ್ಡ ಶೋರೂಮ್ ಹೇಳಿದ್ರೆ ಬೆಳ್ತಂಗಡಿಯಲ್ಲೇ ದೊಡ್ಡ ಶೋರೂಮ್ನ ಆರಂಭದ ಆಲ್ಮೋಸ್ಟ್ ಕೆಲಸಗಳು ನಡೀತಾ ಇದೆ. ಆಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾ ಇದ್ದೇವೆ ನಾವು ನಿಮ್ಮನ್ನು. ಆಗ ಪುನಃ ನಿಮ್ಮನ್ನು ಕರೀತೇವೆ, ವಿಶೇಷವಾಗಿ ಆಹ್ವಾನ ಮಾಡಿ ಒಂದು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೇವೆ. ಇನ್ನು ಡೈಮಂಡ್ ಬಗ್ಗೆ ಹೇಳೋದಾದರೆ, ಡೈಮಂಡ್ ಫೆಸ್ಟನ್ನು ನಾವು ವರ್ಷಕ್ಕೆ 2 ಬಾರಿ ಮಾಡ್ತೇವೆ. ನಾನು ಇಲ್ಲಿ ಈ ಸಂದರ್ಭದಲ್ಲಿ ಗ್ರಾಹಕರು ಆನ್ಲೈನಲ್ಲಿದ್ದಾರೆ, ಅವರಿಗೂ ಹೇಳ್ತಾ ಇದ್ದೇನೆ, ಈ ಸಂದರ್ಭದಲ್ಲಿ ನಮ್ಮಲ್ಲಿ ಹೈಯೆಸ್ಟ್ ಡೈಮಂಡ್ ಕಲೆಕ್ಷನ್ಸ್ ಇದೆ. ಇದು ನಾನು ಹೈಯೆಸ್ಟ್ ಅಂತ ಹೇಳಿದ್ರೆ ನಿಮಗೆ ಬೆಳ್ತಂಗಡಿ ಎಲ್ಲೂ ಸಿಗದ ಹೈಯೆಸ್ಟ್ ಡೈಮಂಡ್ ಕಲೆಕ್ಷನ್ ಇದೆ. 5,000ದಿಂದ ಆರಂಭವಾದ ವಜ್ರದ ಆಭರಣ 40 ಲಕ್ಷ ತನಕ ಇರೋ ನೆಕ್ಲೆಸ್ಸು ಇದೆ. ಅಂದರೆ ಎಲ್ಲ ವರ್ಗ. ನಾನು ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಜನತೆಯನ್ನು ಏನು ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಬನ್ನಿ, ನಿಮ್ಮ ಪ್ರಥಮ ಡೈಮಂಡು ಮುಳಿಯದಿಂದ ತಗೊಳ್ಳಿ. ನಿಮ್ಮ ಜೀವನದ ಎಷ್ಟೋ ಜನ ಈ ಡೈಮಂಡ್ ತಗೊಳ್ಳಲ್ಲ, ನನಗೆ ಅಲ್ಲ ಅದು ರಿಚ್ ಜನರಿಗೆ, ಹಣ ಇದ್ದವನಿಗೆ, ಈ ಥರ ಒಂದು ಕಲ್ಪನೆ ಇದೆ ಜನರಿಗೆ. ಇದಲ್ಲ, ಇದು ಕಲ್ಪನೆ. ಇವತ್ತು ಡೈಮಂಡ್ is affordable. ಇವತ್ತು ನೀವು ಡೈಮಂಡನ್ನು ಆರಾಮವಾಗಿ ತಗೊಳ್ಬೋದು. 5,000ದಿಂದ ಒಂದು ಒಳ್ಳೆ ನೆಕ್ಲೆಸ್ 80,000ಕ್ಕೆ ಸಿಗುತ್ತೆ ನಿಮಗೆ. ಮೇಡಮ್ ಹೇಳಿದಾಗೆ ನೀವು ಆ ನೆಕ್ಲೆಸ್ ಹಾಕೊಂಡು ಹೋದರೆ ಖಂಡಿತ ಹೇಳ್ತೇನೆ ನಾನು, I will bet on you, ಇದು ಎಲ್ಲಿಂದ ತಗೊಂಡದ್ದು ಅಂತ ಕೇಳದಿದ್ರೆ ನೀವು ಒಂದು ಫಂಕ್ಷನಿಗೆ ಹೋದಾಗ ಅಥವಾ ರಿಲೇಟಿವ್ಸ್ ಹೋದಾಗ ಅಷ್ಟು ಕೇಳ್ತಾರೆ ನಿಮ್ಮ ಹತ್ರ. ಅಂಥ ಫಿನಿಶಿಂಗ್ ಇದೆ. ಇನ್ನೊಂದು ಪಾಯಿಂಟ್, ಡೈಮಂಡ್ ನೀವು ಯಾಕೆ ತಗೊಳ್ಬೇಕು ಅಂತಂದರೆ, ಚಿನ್ನ ಡಬಲ್ ಆಗುತ್ತೆ, ಜಾಸ್ತಿ ಆಗುತ್ತೆ, ನೀವು ಅದನ್ನು ಧರಿಸ್ತೀರ. ಧರಿಸೋದು ಆಲ್ಮೋಸ್ಟ್ ಇನ್ವೆಸ್ಟ್ಮೆಂಟ್ ಜೊತೆಗೆ ನೀವು ಅದನ್ನು ಅನುಭವಿಸ್ತೀರ. ಈಗ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಹೇಳಿದ್ರೆ ಮನೆಯಲ್ಲಿ ಆದರೆ ನೀವು ಉಳ್ಕೊಳ್ತೀರಾ, ಪ್ರಾಪರ್ಟಿಯಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ, but you are not staying there. Whereas diamond ನಮ್ಮಲ್ಲಿ ತಗೊಂಡ್ರೆ, ಈಗ ನೀವು 1 ಲಕ್ಷದ ನೆಕ್ಲೆಸ್ ತಗೊಂಡ್ರಿ ಅಂತಂದರೆ ಯಾವಾಗ ಸಹ ಬನ್ನಿ ನೀವು, you come any time, 95% exchange offer ಇದೆ. ನೀವು ಇಲ್ಲಿಂದ ತಗೊಂಡು ಹೋಗ್ಬೋದು. 95% ಇದ್ದು ಬೇರೆ ಆಲ್ಟರ್ನೇಟಿವ್ ತಗೊಂಡು ಹೋಗ್ಬೋದು. ಎರಡನೇದು ಆಯಿತು, ಹಣಕಾಸು ನಿಮಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಬನ್ನಿ, ನೀವು 1 ಲಕ್ಷ ಇದ್ದರೆ 90,000 ನಿಮಗೆ ಕೊಡ್ತೀವಿ ನಾವು. 90% is given back unconditionally. ಇನ್ನೊಂದು ಕ್ಯಾಚ್ ಇದೆ, ಈಗ ಡೈಮಂಡ್ ಕ್ಯಾರೆಟ್ ಹೇಳಿದ್ರೆ ನಾನು ಹೇಳಿದಲ್ಲ, ಅದಕ್ಕೊಂದು ರೇಟ್ ಇದೆ. ಡೈಮಂಡ್ ರೇಟ್ ಸಹ ಚಿನ್ನದ ಹಾಗೆ ಮಾರ್ಕೆಟಲ್ಲಿ ಫ್ಲಕ್ಚುಯೇಷನ್ ಆಗುತ್ತೆ. ನೀವು ಇವತ್ತು ಡೈಮಂಡ್ ತಗೊಂಡು ಮತ್ತು ಅದು ಕೊಟ್ಟು ಒಂದು ವರ್ಷ ಆದಾಗ ಆ ಡೈಮಂಡ್ ರೇಟ್ ಮೇಲೆ ಹೋದರೆ ನಿಮಗೆ ಅದು ಸಿಗುತ್ತೆ. That is one more option which you have. ನಾನು ಈ ಬೆಳ್ತಂಗಡಿ ಸುತ್ತಲಿನ ಮಹಿಳೆಯರ ಹತ್ರ, ಜನರ ಹತ್ರ ಏನು ಹೇಳ್ತಾ ಇದ್ದೇನೆ ಹೇಳಿದ್ರೆ, ಒಂದು ಸಣ್ಣ ರಿಂಗು ಆರಂಭ ಆಗಲಿ, ಡೈಮಂಡ್ ರಿಂಗ್ ಆರಂಭ ಆಗಲಿ, 10-16 ಸಾವಿರಕ್ಕೆ ಡೈಮಂಡ್ ರಿಂಗ್ ಬರುತ್ತೆ.
ಒಂದು ಡೈಮಂಡ್ ರಿಂಗ್ ನಿಮ್ಮದು ಪ್ರಪ್ರಥಮ ಜೀವನದ ವಜ್ರಾಭರಣ, ಡೈಮಂಡ್ ಜ್ಯುವೆಲ್ರಿ ಆರಂಭ ಮಾಡಿ ಇಲ್ಲಿಂದ. ಅದೇ ಯಾರಾದರೂ ನೆಕ್ಲೆಸ್ ಇದ್ದರೆ ಒಂದು ಡೈಮಂಡ್ ನೆಕ್ಲೆಸ್ ತಗೊಳ್ಳಿ ನೀವು. ಲೋಹಿತ್, ನಾನು ಹೇಳ್ತೇನೆ, ಇಷ್ಟ ಇಲ್ಲ ಹೇಳಿದ್ರೆ can come back in 10 days. Let us talk like that. ನನ್ನ ಪ್ರಕಾರ ಓಪನ್ ಆಗಿ ಹೇಳ್ತಾ ಇದ್ದೇನೆ, ಬನ್ನಿ, ಇಷ್ಟ ಆಯ್ತಾ ಅಂತ ನೋಡಿ ತಗೊಳ್ಳಿ, ಬನ್ನಿ ಮತ್ತೆ ಎಕ್ಸ್ಚೇಂಜ್ ಮಾಡಿ. ನಿಮಗೆ ಅದು ಇಷ್ಟ ಆಗಿಲ್ಲ ಹೇಳಿದ್ರೆ ಚಿನ್ನಕ್ಕೆ ಎಕ್ಸ್ಚೇಂಜ್ ಮಾಡಿ, ಒಂದು ವಾರ ನಂತರ, ಒಂದು ತಿಂಗಳ ನಂತರ. ಮ್ಯಾಕ್ಸಿಮಮ್ ಈ ಫೆಸ್ಟ್ ಟೈಮಲ್ಲಿ ಬನ್ನಿ, ನೀವು ಎಕ್ಸ್ಚೇಂಜ್ ಮಾಡಿ. You can give back and you can change it to damage ಆಗದಂಗೆ ನೋಡಬೇಕು. That is one condition, ಜಾಗೃತೆ ಇರಬೇಕು. So explore such things. ಯಾಕೆಂದರೆ ಇಡೀ ಡೈಮಂಡ್ ಫೆಸ್ಟ್ನ ಉದ್ದೇಶ ಒಂದು ಹೈಯೆಸ್ಟ್ ಸ್ಟಾಕ್ ಇರುತ್ತೆ ಈ ಸಂದರ್ಭದಲ್ಲಿ. ನಾವು ಬೇರೆ ಬೇರೆ ಕಡೆಯಿಂದ ವಿಶೇಷವಾದ ಆಭರಣಗಳಂತಂದು ಹೈಯೆಸ್ಟ್ ಸ್ಟಾಕ್ ಇಟ್ಕೊಳ್ತೇವೆ. ಆಗ ಬಂದು ನೋಡಿ, ಇಷ್ಟ ಆದರೆ ತಗೊಳ್ಳಿ, ಇಲ್ಲ ನೀವು ಚಿನ್ನವೇ ತಗೊಳ್ಬೇಕು ಅಂತ ಹೇಳಿದ್ರೆ ಚಿನ್ನ ತಗೊಳ್ಳಿ, that's not disputing. So ಈ ಫೆಸ್ಟ್ನ ಉದ್ದೇಶ ಡೈಮಂಡ್ ಕಲೆಕ್ಷನ್ನ ನೋಡಬೇಕು ಮತ್ತು ನಿಮ್ಮ ಮನೆಯ ಅಥವಾ ನಿಮ್ಮ ಜೀವನದ ಪ್ರಪ್ರಥಮ ವಜ್ರಾಭರಣ ಈ ಮುಳಿಯದ ಫೆಸ್ಟಲ್ಲಿ ಆಗಲಿ ಅಂತ ಹೇಳ್ತಾ, Belthangady ಜನ ನಮ್ಮನ್ನು ಹರಿಸಿದಿರಿ. ಇಲ್ಲಿ ಈಗಾಗಲೇ ನಮ್ಮ ಸಿಬ್ಬಂದಿಗಳ ಬಗ್ಗೆ ಅಭಿಪ್ರಾಯಗಳು ಬಂತು. That is one of our USP. ನಾವು ನಿಮಗೆ ಚಿನ್ನ ಮಾರೋದಿಲ್ಲ ಅಥವಾ ನೆಕ್ಲೆಸ್ ಮಾರೋದಿಲ್ಲ, ನಾವು ಅದನ್ನು ಎಡ್ಯುಕೇಟ್ ಮಾಡ್ತೀವಿ. We tell you why. ನೀವೀಗ ತಗೊಳ್ಳುವಾಗ ನಿತ್ಯ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ ನಾವು ಅದು ಬೇಡ ಮೇಡಮ್, ಇದು ತಗೊಳ್ಳಿ, ನಿತ್ಯಕ್ಕೆ ಇದು ಒಳ್ಳೆಯದು, ಅಥವಾ ಯಾವುದೋ ಒಂದು ಒಳ್ಳೆ ಸ್ಟೈಲ್ ಡಿಸೈನ್ ಇರ್ತದೆ ಮದುವೆಗೆ ಮಾತ್ರ ಇದು ಒಳ್ಳೆಯದು ಅಂತ, ಇಲ್ಲ ಓಕೆ ಇದು ನೋಡಿ ಸೀರೆಗೆ ತಾಗುತ್ತೆ. We guide you in buying. ಯಾಕೆಂದರೆ ನಮ್ಮ ಎಲ್ಲ ಸ್ಟಾಫ್ಗಳನ್ನು ನಾವು ವಜ್ರದ ಹಿನ್ನೆಲೆಯಲ್ಲಿ ಮತ್ತು ಆಭರಣಗಳ ಬೇರೆ ಬೇರೆ ಥರ ಇದೆ. ಈಗ ಬಳೆಗಳಲ್ಲಿ ಒಂದು 16 ವೆರೈಟಿ ಇದೆ, ಕರಿಮಣಿಯಲ್ಲಿ ಒಂದು 46 ವೆರೈಟಿ ಇದೆ, ಸೈಜಸ್ ಬೇರೆ, ನಾನು ಹೇಳೋದು ವೆರೈಟೀಸೇ. ಚೈನ್ಗಳಲ್ಲಿ ಒಂದು ನನ್ನ ಪ್ರಕಾರ 100-120 ವೆರೈಟಿ ಇದೆ ಚೈನ್ಗಳಲ್ಲಿ. ಸಚಿನ್ ಚೈನು, ಆ ಚೈನು ಬೇಕಷ್ಟಿದೆ. ಅದ್ರ ಜೊತೆಗೆ ಆ್ಯಂಟಿಕ್ ಇದೆ, ಮತ್ತು ಉಂಗುರಗಳು, ವಜ್ರದ ಉಂಗುರಗಳು, ಬೇರೆ ಬೇರೆ ಆಭರಣಗಳಿದೆ. ಇದನ್ನು ನಾವು ಎಡ್ಯುಕೇಟ್ ಮಾಡ್ತೀವಿ. ನಾನು ಪುನಃ Belthangady ಜನರ ಹತ್ರ ಹೇಳ್ತೇನೆ, ಬನ್ನಿ ನಮ್ಮ ಸ್ಟೋರನ್ನು ನೋಡಿ. ಸ್ವಲ್ಪ ರಿಪೇರಿ ಆಗ್ತಾ ಇದೆ ಅಲ್ಲ, ಹಾಗಾಗಿ ಸ್ವಲ್ಪ ಧೂಳೆಲ್ಲ ಇದೆ ಹೊರಗಡೆಗೆ ಬರುವಾಗ. ಬನ್ನಿ ನೋಡಿ, ಬೇಕಾದಾಗ ಅದನ್ನು ಪರ್ಚೇಸ್ ಮಾಡಿ. ಈ ಫೆಸ್ಟ್ ಸಂದರ್ಭದಲ್ಲಿ ಎಲ್ಲರೂ ಬಂದು ನೋಡ್ಕೊಂಡು ಹೋಗಬೇಕು ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ನಾನು ಇಲ್ಲಿಗೆ ನಿಲ್ಲಿಸ್ತೇನೆ. Thank you.
ಪ್ರಾಸ್ತಾವಿಕ ನೆಲೆಯಲ್ಲಿ ಮಾತನಾಡಿದ ನಿಮಗೆ ಧನ್ಯವಾದಗಳು ಸರ್. ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತಾ ನಿಮ್ಮ ವಜ್ರ ಖರೀದಿಗಾಗಿ ನಮ್ಮ ಮುಳಿಯದ ಬಾಗಿಲು ಸದಾ ತೆರೆದಿದೆ ಅಂತ ಹೇಳ್ತಾ ಮುಂದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಯಾಗಿರುವಂತಹ JC Ranjith HD ನಮ್ಮ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ.
ವೇದಿಕೆಯಲ್ಲಿರುವಂಥ ಮುಖ್ಯ ಅತಿಥಿಗಳೇ ಹಾಗೂ ಶರ್ಮಾ ಸರ್ ಹಾಗೂ ಇಲ್ಲಿಯ ಮ್ಯಾನೇಜರ್ ಆತ್ಮೀಯರಾಗಿರುವಂಥ ರೋಹಿತ್ ಸರ್ ಹಾಗೂ ಶಿವ ಸರ್ ಎಲ್ಲರಿಗೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಗ್ರಾಹಕರೇ, ಮೇಡಮ್ ಹೇಳಿದಾಗೆ ನಮಗೆ ಕೂಡ ಇಲ್ಲಿ ತುಂಬ ಸಲ ಬಂದು ಇಲ್ಲಿಗೆ ಭೇಟಿ ಕೊಡ್ತಾ ಇರ್ತೇವೆ. ಹಾಗೂ ಇವತ್ತು ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಡುವಂಥ ಅವಕಾಶವನ್ನು ಕಲ್ಪಿಸಿರುವಂಥ ಎಲ್ಲರಿಗೆ ಮೊದಲನೇದಾಗಿ ಧನ್ಯವಾದವನ್ನು ಸಲ್ಲಿಸುತ್ತಾ, ಮುಳಿಯ ಸಂಸ್ಥೆ ಒಂದು 80 ವರ್ಷ ಆಯಿತು. 80 ವರ್ಷದಿಂದ ಮುಳಿಯ ಸಂಸ್ಥೆ ಕೆಲಸ ಮಾಡ್ತಾ ಉಂಟು. ಜನರೊಂದಿಗೆ ಗ್ರಾಹಕರೊಂದಿಗೆ ಇದ್ದಾರೆ ಅಂತ ಹೇಳಿದರೆ ಅದು ಯಾವ ರೀತಿಯ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು ಗ್ರಾಹಕರನ್ನು ಇಟ್ಕೊಂಡು ಕ್ವಾಲಿಟಿ ಏನು ಪ್ರಾಡಕ್ಟನ್ನು ಕೊಡ್ತಾ ಇದ್ದಾರೆ ಅಂತ ಅನಿಸತ್ತೆ. ಅದಕ್ಕೋಸ್ಕರ ಇಷ್ಟು ವರ್ಷಗಳ ಕಾಲ ಈ ಒಂದು ಫೀಲ್ಡಲ್ಲಿ ಇದ್ದಾರೆ. ಮೊದಲನೇದಾಗಿ ಮುಳಿಯದ ಚೇರ್ಮನ್ ಕೇಶವ ಪ್ರಸಾದ್ ಮುಳಿಯ ಇರ್ಬೋದು ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ, ಇಬ್ಬರು ಕೂಡ ನಮ್ಮ ಒಂದು JC ಸಂಸ್ಥೆಯಲ್ಲಿ ಕೂಡ ಅವರು ತೊಡಗಿಸಿಕೊಂಡವರು. ಈ ಒಂದು ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸ್ತಾ ಇರ್ತಾರೆ. ಯಾವುದೇ ಒಂದು ಫೆಸ್ಟ್ ರೀತಿಯಲ್ಲಿ ನಡೆಸ್ತಾ ಗ್ರಾಹಕರನ್ನು ಆಕರ್ಷಿಸುವಂಥದ್ದು ಇರ್ಬೋದು. ಅದರ ಮುಖಾಂತರ ಮುಳಿಯದೊಂದು ವಿನೂತನ ಅಥವಾ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಇವರು ಇಲ್ಲಿ ಅದೇ ಬಿಸ್ನೆಸ್ ರೀತಿಯಲ್ಲಿ ಮಾತ್ರ ಇದನ್ನು ನೋಡಿಕೊಳ್ಳದೆ ಜನರೊಂದಿಗೆ ಗ್ರಾಹಕರೊಂದಿಗೆ ನಿಕಟ ಸಂಪರ್ಕವನ್ನು ಇಟ್ಕೊಂಡು ಒಂದು ಸಾಮಾಜಿಕವಾಗಿ ಕೂಡ ತೊಡಗಿಸಿಕೊಂಡಿರುವಂಥ ಒಂದು ಏಕೈಕ ಸಂಸ್ಥೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಿದ್ದೇನೆ. ಯಾಕೆಂತ ಹೇಳಿದರೆ ಎಲ್ಲ ಚಿನ್ನಾಭರಣದ ಮಳಿಗೆಗಳು ಈ ರೀತಿಯ ಒಂದು ಸಾರ್ವಜನಿಕವಾಗಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿಲ್ಲ. ಯಾಕೆಂತ ಹೇಳಿದರೆ ನಾವು ಕಳೆದ ವರ್ಷ ನಡೆಸಿದಂಥ ಒಂದು JC ಸಪ್ತಾಹ ಕಾರ್ಯಕ್ರಮದಲ್ಲಿ ನಾನು ಡಿಸ್ಕಸ್ ಮಾಡುವಾಗ ನಮಗೆ ಗೊತ್ತಾಯಿತು, ಹಲವಾರು ಎಲ್ಲ ತಾಲೂಕುಗಳಲ್ಲಿ ಹಲವಾರು ರೀತಿಯಲ್ಲಿ ಜನರೊಂದಿಗೆ ಅವರ ಕಷ್ಟದಲ್ಲಿ ಕೂಡ ಸ್ಪಂದನೆಯನ್ನು ಕೊಡುತ್ತಾ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ನಾವು ಕೂಡ ಒಂದು ನಮ್ಮ ಸಂಸ್ಥೆಯಿಂದ, JC ಸಂಸ್ಥೆಯಿಂದ ಒಂದು ಸೇವಾಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಿದ್ದೇವೆ ಕಳೆದ ವರ್ಷ. ಹಲವಾರು ರೀತಿಯಲ್ಲಿ ನಮ್ಮ ಸಂಸ್ಥೆಗೆ ಕೂಡ ಮುಳಿಯ ಸಂಸ್ಥೆ ಒಂದು ದೊಡ್ಡ ಮಟ್ಟದ ಸ್ಪಾನ್ಸರ್ಶಿಪ್ಪನ್ನು ಕೂಡ ನೀಡಿದ್ದಾರೆ. ಈ ರೀತಿಯಾಗಿ ಯಾಕೆ ಈ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈ ರೀತಿಯಾಗಿ ಒಂದು not only business ಸೆಕ್ಟರನ್ನು ಮಾತ್ರ ನೋಡದೆ ಜನರೊಂದಿಗೆ ಬೇರೆ ಬೇರೆ ರೀತಿಯಲ್ಲಿ ಒಂದು ಸಂಪರ್ಕವನ್ನು ಸಾಧಿಸುತ್ತಾ ತನ್ನ ಈ ಒಂದು ಚಿನ್ನಾಭರಣ ಮಳಿಗೆಯನ್ನು ಕೂಡ ವೃದ್ಧಿಸುತ್ತಾ 5 ಘಟಕಗಳಲ್ಲಿ ಬ್ರಾಂಚ್ಗಳನ್ನು ಈಗ ನಡೆಸ್ತಾ ಇದ್ದಾರೆ. ಇದರ ಮುಖಾಂತರ ಪರಿಶುದ್ಧ ಚಿನ್ನ ಇರ್ಬೋದು ಅಥವಾ ಡೈಮಂಡ್ ಇರ್ಬೋದು ಇಲ್ಲಿ ಮಾತ್ರ ಲಭಿಸುತ್ತೆ ಅಂತ ಹೇಳುತ್ತಾ, ಮತ್ತೊಮ್ಮೆ ಈ ಸಂಸ್ಥೆ ಇನ್ನಷ್ಟು ಬ್ರಾಂಚ್ಗಳನ್ನು, ಶೋರೂಮ್ಗಳನ್ನು ಮಾಡಿಕೊಂಡು ಇನ್ನಷ್ಟು ವೃದ್ಧಿಸಲಿ, ಗ್ರಾಹಕರಿಗೆ ಅತ್ಯುತ್ತಮವಾದಂಥ ಸೇವೆಯನ್ನು ನೀಡಲಿ. ಹಾಗೂ ಸರ್ ಹೇಳಿದ ಹಾಗೆ ತಮ್ಮ ಪ್ರಥಮ ಡೈಮಂಡ್ ಯಾವುದೇ ಒಂದು ಇರ್ಬೋದು, ಅದನ್ನು ಮುಳಿಯ ಸಂಸ್ಥೆಯಲ್ಲಿ ಖರೀದಿಸಿ ಅಂತ ಹೇಳುತ್ತಾ, ನನಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೆ, ಮುಳಿಯ ಸಂಸ್ಥೆ ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದ ಸಲ್ಲಿಸುತ್ತಾ ಮಾತನ್ನು ಮುಗಿಸ್ತೇನೆ.
ನಿಮ್ಮ ಅನುಭವಿ ಹಾಗೂ ಹಾರೈಕೆಯ ಮಾತುಗಳಿಗೆ ಧನ್ಯವಾದಗಳು ಸರ್. ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತಾ ಇಂದಿನ ಕಾರ್ಯಕ್ರಮದ ಪ್ರಮುಖ ಹಂತ ವಜ್ರಾಭರಣಗಳ ಅನಾವರಣ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಂತಹ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ರೊಟೇರಿಯನ್ ಗಾಯತ್ರಿ ಪಿ ಇವರಿಗೆ ಲೋಹಿತ್ ಕುಮಾರ್ ಇವರು ಮೊಮೆಂಟೋವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇನ್ನೋರ್ವ ಮುಖ್ಯ ಅತಿಥಿ JC Ranjith HD ಇವರಿಗೂ ಗೌರವದ ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈ ಒಂದು ವಜ್ರಾಭರಣಗಳ ಅನಾವರಣ ಕಾರ್ಯಕ್ರಮ ಡೈಮಂಡ್ ಫೆಸ್ಟ್ ಸುಸಂಪನ್ನಗೊಂಡಿದೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಕೃತಜ್ಞತಾ ಅರ್ಪಣೆ ನಮ್ಮ ಸಂಸ್ಕೃತಿಯ ಕೈಗನ್ನಡಿ, ಅಂತೆಯೇ ಸರ್ವರ ಸಹಕಾರವನ್ನು ನೆನೆಯಲಿದ್ದಾರೆ ಅಶ್ವಥ್ ಕುಮಾರ್ ಇವರು.
ವೇದಿಕೆಯಲ್ಲಿರುವ ಗಣ್ಯರೇ, ಅತಿಥಿ ಬಂಧುಗಳೇ, ನೆರೆದಿರುವ ನಮ್ಮ ನೆಚ್ಚಿನ ಗ್ರಾಹಕ ಬಂಧುಗಳೇ ಹಾಗೂ ಸಿಬ್ಬಂದಿ ಮಿತ್ರರೇ, ಮುಳಿಯ ಜ್ಯುವೆಲ್ಸ್ ವತಿಯಿಂದ ನಡೆಯುತ್ತಿರುವ ಡೈಮಂಡ್ ಫೆಸ್ಟ್ ಉತ್ಸವ ಇದರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಗಾಯತ್ರಿ ಪಿ, ಗ್ರಾಮಾಭಿವೃದ್ಧಿ ಅಧಿಕಾರಿ, ಮುಂಡಾಜೆ ಗ್ರಾಮ ಪಂಚಾಯತ್, ಬೆಳ್ತಂಗಡಿ ತಾಲೂಕು, ಇವರಿಗೂ ಮುಳಿಯ ಜ್ಯುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು. ಹಾಗೂ ಇನ್ನೋರ್ವ ಮುಖ್ಯ ಅತಿಥಿ JC Ranjith HD, Zone Vice President, Zone 15, JCI India, Senior Assistant Professor, Mangaluru Institute of Technology and Engineering, Moodbidri, ಇವರಿಗೂ ಕೂಡ ಮುಳಿಯ ಜ್ಯುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು. ಹಾಗೂ ಶ್ರೀಯುತ ಶಿವಕೃಷ್ಣ ಮೂರ್ತಿ, ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್, ಮುಳಿಯ ಜ್ಯುವೆಲ್ಸ್, ಇವರಿಗೂ ಮುಳಿಯ ಜ್ಯುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು.
ಶ್ರೀಯುತ ವೇಣು ಶರ್ಮಾ, ಮಾರ್ಕೆಟಿಂಗ್ ಕನ್ಸಲ್ಟೆಂಟ್, ಮುಳಿಯ ಜುವೆಲ್ಸ್ ಇವರಿಗೂ ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು. ಹಾಗೂ ಶ್ರೀಯುತ ಲೋಹಿತ್ ಕುಮಾರ್, ಶಾಖಾ ಪ್ರಬಂಧಕರು, ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ಇವರಿಗೂ ಧನ್ಯವಾದಗಳು. ನಿರೂಪಣೆ ಮಾಡಿದಂತಹ ಕನ್ನಿಕಾ ಎಸ್ ಇವರಿಗೂ ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು. ಹಾಗೂ ನೆರೆದಿರುವ ಗ್ರಾಹಕ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಮುಳಿಯ ಜುವೆಲ್ಸ್ ಸಂಸ್ಥೆಯ ಸಿಬ್ಬಂದಿ ಮಿತ್ರರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇಲ್ಲಿಗೆ ಧನ್ಯವಾದ ಕಾರ್ಯಕ್ರಮ ಕೊನೆಗೊಳಿಸಿದ್ದೇನೆ.
ಮುಳಿಯ ಜ್ಯುವೆಲ್ಲರಿ ಇದೀಗ ಡೈಮಂಡ್ ಫೆಸ್ಟ್ ಆಗ್ತದೆ. ಇಲ್ಲಿ ಸದಾ ಏನಾದ್ರೂ ಒಂದು ಫೆಸ್ಟ್ ಮೂಲಕ ಜನರ ಸೆಳೀತಾ ಇರುತ್ತೆ. ಸೊ ಇಲ್ಲಿರೋ ಕಲೆಕ್ಷನ್ಸ್ ಬಗ್ಗೆ ನೀವೇನ್ ಹೇಳ್ತೀರಾ? ನೀವು ಇಲ್ಲಿ ಎಷ್ಟು ವರ್ಷದಿಂದ ಶಾಪಿಂಗ್ ಮಾಡ್ತಾ ಇದ್ದೀರಾ, ಹೇಗೆ ಅಂತ?
ನಾನು ಮುಳಿಯ ಜ್ಯುವೆಲ್ಲರ್ಸ್ ಇಲ್ಲಿ ಬೆಳ್ತಂಗಡಿಯಲ್ಲಿ ಪ್ರಾರಂಭ ಆದ ಅಲ್ಲಿಂದ ಸಣ್ಣ ಪುಟ್ಟ ಶಾಪಿಂಗಿಗೆ ಬರ್ತಾ ಇದ್ದೆ. ತುಂಬ ಒಳ್ಳೆಯ ಕಲೆಕ್ಷನ್ಸ್ ಇಲ್ಲಿ. ಬೆಳ್ಳಿ ಆಭರಣ ಇರ್ಬೋದು ಅಥವಾ ಚಿನ್ನದ ಆಭರಣಗಳಿರ್ಬೋದು, ಬೇರೆ ಬೇರೆ ವೆರೈಟಿ ರಿಂಗ್ಗಳು, ಕಿವಿಯ ಆಭರಣಗಳು, ನೆಕ್ಲೆಸ್ಗಳು, ಎಲ್ಲ ಆಭರಣಗಳಲ್ಲಿ ಬಹಳಷ್ಟು ವೆರೈಟಿ ಇಲ್ಲಿ ಇದೆ. ಆಮೇಲೆ ಇವತ್ತು ಗೋಲ್ಡ್ ಫೆಸ್ಟ್ ಪ್ರಾರಂಭ ಆಗಿದೆ, ಸಾರಿ, ಡೈಮಂಡ್ ಫೆಸ್ಟ್ ಪ್ರಾರಂಭ ಆಗಿದೆ. ಇಲ್ಲಿ ನೋಡಿದ್ರೆ ಬಹಳಷ್ಟು ವೆರೈಟಿಯ ಡೈಮಂಡ್ ನೆಕ್ಲೆಸ್ಗಳು, ಡೈಮಂಡ್ ಇಯರಿಂಗ್ಗಳು ಹಾಗೂ ರಿಂಗ್ಗಳು ಬೇಕಾದಷ್ಟು ಕಲೆಕ್ಷನ್ಸ್ ಇವೆ. ಇವತ್ತು ನಾನೊಂದು ಹಾಕೊಂಡಿದ್ದೇನೆ, ಇದನ್ನು ತೆಗಿಲಿಕ್ಕೆ ಮನ್ಸು ಬರ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿದೆ. ಹಾಗೆ ಈ ಡಿಸೈನ್ ಮಾತ್ರ ಅಲ್ಲ, 90,000ದಿಂದ ಪ್ರಾರಂಭಿಸಿ ನೆಕ್ಲೆಸ್ಗಳಿವೆ. ಅದೇ ರೀತಿ 15-20 ಸಾವಿರದಿಂದ ಪ್ರಾರಂಭಿಸಿ ರಿಂಗ್ಗಳಿವೆ. ನಾನು ಕೂಡ ಒಂದು ಡೈಮಂಡ್ ರಿಂಗ್ ಅನ್ನ ಇಲ್ಲೇ ಪರ್ಚೇಸ್ ಮಾಡಿದ್ದೆ, ಇದು ಒಂದು 5-6 ತಿಂಗಳ ಹಿಂದೆ. ಹಾಗೆ ನಂಗಂತೂ ಇಲ್ಲಿಯ ಎಲ್ಲಾ ಕಲೆಕ್ಷನ್ಗಳು ತುಂಬಾ ಇಷ್ಟ ಆಗಿದೆ. ಇನ್ನು ಕೂಡ ನಾನು ಇಲ್ಲಿಗೆ ಬರ್ತಾ ಇರ್ಬೇಕು ಅಂತ ಅನ್ನಿಸುವಷ್ಟು ನಂಗೆ ಸಂತೋಷ ಆಗಿದೆ. ಮತ್ತೆ ತುಂಬಾ ಒಳ್ಳೆ ಕಲೆಕ್ಷನ್ ಇದೆ, ಯಾರು ಕೂಡ ಇಲ್ಲಿ ಬಂದು ಭೇಟಿ ಕೊಡ್ಬೋದು. ಇನ್ನೊಂದೇನಂದ್ರೆ, ನಾವು ರೇಟ್ ಜಾಸ್ತಿ ಇದೆ, ಹೋಗುದೇ ಬೇಡ ಅಂತ ಅನ್ಕೊಳ್ಳೋದಕ್ಕಿಂತ ಒಂದು ಸಲ ನಾವು ಬಂದು ಹೋದ್ರೆ ಮತ್ತೆ ಆಟೋಮೆಟಿಕ್ ಆಗಿ ನಾವಲ್ಲಿ ಬಂದು ತಗೊಳ್ಳುವ ಹಾಗೆ ಆಗ್ತದೆ. ಅದು ಒಂದು ಕಾಮನ್ ಇದೆ ಅನ್ನೋದು, ಸೈಕಾಲಜಿ ಅಂತ ಹೇಳ್ಬೋದು ಅದು.
ಪಾಸಿಟಿವ್ ವೈಬ್
ಅಂದ್ರೆ ಒಂದ್ಸಲ ಹೋದ ಮೇಲೆ ಆಯ್ತು, ಏನಾದ್ರೂ ಒಂದು ನೋಡಿ ಇಷ್ಟ ಆಗ್ತದೆ ನಮ್ಗೆ. ಈಗ ಡೈಮಂಡ್ ಬೇಕು ಅಂತ ಇಲ್ಲಿ ಬಂದವರು ಅಥವಾ ನೋಡ್ಬೇಕು ಅಂತ ಬಂದವರು, ಡೈಮಂಡ್ ಫೆಸ್ಟ್ ನಡೀತಾ ಇದೆ, ಒಂದ್ಸಲ ಹೋಗಿ ನೋಡಿ ಬರುವ ಅಂತ ಬಂದವರು ಒಂದು ಉಂಗುರ ಆದ್ರೂ ತಗೊಂಡು ಹೋಗುವಷ್ಟು ಆ ಮನಸ್ಸು ಚೇಂಜ್ ಆಗ್ತದೆ. ಆದ್ರಿಂದ ಎಲ್ಲರೂ ಕೂಡ ಇಲ್ಲಿ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ ಎಲ್ಲರೂ ಕೂಡ ಡೈಮಂಡ್ ತಗೊಳ್ಳುವ ಹಾಗೆ ಆಗ್ಲಿ, ಅದೇ ರೀತಿ ಗೋಲ್ಡ್ ಕೂಡ ತಗೊಳ್ಳುವ ಹಾಗೆ ಆಗ್ಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
Thank you madam. Muliya jewellery diamond fest ಆಗ್ತದೆ, ಸೊ ಆ ಕಾರ್ಯಕ್ರಮಕ್ಕೆ ನೀವು ಕೂಡ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತದೆ, ಜೊತೆಗೆ ಇಲ್ಲಿರುವಂತಹ ಕಲೆಕ್ಷನ್ಸ್ ಹೇಗಿದೆ ಅಂತ?
ತುಂಬ ಖುಷಿ ಆಗ್ತಾ ಉಂಟು.
ಡೈಮಂಡ್ ಫೆಸ್ಟ್, ಮುಳಿಯದು ಡೈಮಂಡ್ ಫೆಸ್ಟ್ ಇವತ್ತು ಇನಾಗ್ರೇಟ್ ಆಗಿದೆ. ಅತ್ಯುತ್ತಮವಾದಂಥ ಕಲೆಕ್ಷನ್ ಇದೆ. ನಾವು ಕೂಡ ಪರ್ಚೇಸ್ ಮಾಡ್ತಾ ಇದ್ದೇವೆ. ಹಾಗೂ ಒಳ್ಳೆಯ ಒಂದು ಗ್ರಾಹಕರೊಂದಿಗೆ ಉತ್ತಮವಾದಂಥ ಒಡನಾಟವನ್ನು ಈ ಮುಳಿಯ ಸಂಸ್ಥೆ ಇಟ್ಕೊಂಡಿದೆ. ಈ ತಿಂಗಳು, ಒಂದು ತಿಂಗಳ ಕಾಲ ನಡೆಯುವಂಥ ಡೈಮಂಡ್ ಫೆಸ್ಟ್ಗೆ ಎಲ್ಲರೂ ಬಂದು ತಮ್ಮ ಪ್ರಥಮ ಡೈಮಂಡನ್ನು ಇಲ್ಲಿಂದ ಕಲೆಕ್ಟ್ ಮಾಡ್ತಾ ಹೋಗಿ ಅಂತ ಹೇಳ್ತಿದ್ದೇನೆ. ನಾವು ಕೂಡ ಕಲೆಕ್ಟ್ ಮಾಡ್ತಾ ಇದ್ದೇವೆ. ನೀವು ಕೂಡ ಬಂದು ಪರ್ಚೇಸ್ ಮಾಡಿ ಅಂತ ಹೇಳ್ತಿದ್ದೇನೆ. Thank you.
Sir, diamond fest ಯಾವಾಗಿಂದ ಯಾವಾಗಿನವರೆಗೆ ನಡೆಯುತ್ತೆ? ಇದರ ವಿಶೇಷತೆ ಏನು?
ಅಂದ್ರೆ ಈ ತಿಂಗಳು 3ರಿಂದ ನಡೀತಾ ಇದೆ. 3ರಿಂದ ಈ ತಿಂಗಳು ಎಂಡ್ವರೆಗೆ ಡೈಮಂಡ್ ಫೆಸ್ಟ್ ನಡೀತಾ ಇದೆ. ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಹಳ್ಳಿ ಭಾಗದ ಜನರಿಗೆ ಒಂದು ಉಂಟು, ಮನಸ್ಸಲ್ಲಿ ಉಂಟು. ಏನಂತ ಹೇಳಿದ್ರೆ, ಡೈಮಂಡ್ ಯಾರು ಹಾಕಬಾರ್ದು, ಡೈಮಂಡ್ಗೆ ಅಷ್ಟೊಂದು ಕಾಸ್ಟ್ ಉಂಟು. ಸೊ ಆ ಥರ ಏನಿಲ್ಲ. ಒಂದು 5,000ದಿಂದ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ನಿಮಗೆ ಹೈಯೆಸ್ಟ್ ರೇಂಜ್ ವರೆಗೆ ಇದ್ದಿದ್ದು, ಸ್ಟಾರ್ಟಿಂಗ್ ನಿಮಗೆ 5,000 ಇಂದ ಡೈಮಂಡ್ ಆರ್ನಮೆಂಟ್ಸ್ ನಮ್ಮಲ್ಲಿ ಸಿಗ್ತದೆ.
ಸೊ ಈಗ ಎಕ್ಸ್ಚೇಂಜ್ ಎಲ್ಲ ಹೇಗಿರುತ್ತೆ? 95% ಇರುತ್ತೆ, ಫುಲ್ ಪರ್ಸೆಂಟೇಜ್ ಇರುತ್ತೆ, ಹೇಗೆ ಅಂದ್ರೆ ಎಕ್ಸ್ಚೇಂಜ್ ಇರ್ಬೋದು, ಬೇರೆ ಖರೀದಿ ಇರ್ಬೋದು, ಹೇಗೆ?
ಎಕ್ಸ್ಚೇಂಜ್ ಹೇಗಂತ ಹೇಳಿದ್ರೆ, ಈಗ 1 ಲಕ್ಷದ ಆರ್ನಮೆಂಟ್ಸ್ ತಗೊಂಡ್ರೆ ನೀವು ಫ್ಯೂಚರಲ್ಲಿ ಏನಾದರೂ ಅಪ್ಗ್ರೇಡ್ ಮಾಡಬೇಕಂತ ಹೇಳಿದ್ರೆ ಅದರ 95%, ಅಂದ್ರೆ ನಿಮಗೆ 95,000ದ್ದು ನಿಮಗೆ ಅಪ್ಗ್ರೇಡ್ ಮಾಡುವಾಗ ಅದರ ವ್ಯಾಲ್ಯೂ ಸಿಗ್ತದೆ. ಅಂದ್ರೆ ವಿತ್ GST ಏನು ನೀವು 3% ಏನು ಕೊಟ್ಟಿರ್ತೀರೋ, ಸೊ ಆ ಅಮೌಂಟ್ ಇದು 1 ಲಕ್ಷ ಆಗಿದ್ರೆ ಅದಕ್ಕೆ 95,000 ನಿಮಗೆ ಬೈ ಬ್ಯಾಕ್ ಸಿಗ್ತದೆ.
ಸೊ ಡೈಮಂಡ್ ಫೆಸ್ಟ್ ಏನಾದ್ರು ಆಫರ್ ಇದೆಯಾ ಏನಾದ್ರು?
ಡೈಮಂಡ್ ಫೆಸ್ಟ್ ಅಲ್ಲಿ ಆಫರ್ ಅಂದ್ರೆ ನೀವು ಹಳೆ ಚಿನ್ನಾಭರಣಗಳನ್ನು ಎಕ್ಸ್ಚೇಂಜ್ ಮಾಡಬಹುದು. ಹಳೆ ಚಿನ್ನವನ್ನು ಎಕ್ಸ್ಚೇಂಜ್ ಮಾಡಿ ಇದನ್ನು ಪರ್ಚೇಸ್ ಮಾಡಬಹುದು ಹಾಗೆ.